ಬೀದರ್ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಆಸ್ಪತ್ರೆಯಲ್ಲಿ 2 ದಿನಗಳಿಂದ ವಿದ್ಯುತ್ ಸಮಸ್ಯೆ ತಲೆದೋರಿದ ಬೆನ್ನಲ್ಲೇ, ಆ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಬಿಜೆಪಿಯ ಪ್ರಮುಖರಿಂದ ರಾತ್ರಿ ಮಿಂಚಿನ ಪ್ರತಿಭಟನೆ ನಡೆಯಿತು. ಕೃತಕ ಕ್ಯಾಂಡಲ್ ನಿರ್ಮಿಸಿ ಅದರ ಮೇಲೆ ಸಚಿವ ಈಶ್ವರ್ ಖಂಡ್ರೆ, ಸಚಿವ ರಹೀಂ ಖಾನ್ ಫೋಟೋ ಮೆತ್ತಿಸಿ ಕ್ಯಾಂಡಲ್ ಉರಿಸಿ ಬೀದರ್ ಬ್ರೀಮ್ಸ್ ಆಸ್ಪತ್ರೆಗೆ ಕತ್ತಲೆ ಭಾಗ್ಯ ಕೊಟ್ಟ ಇಬ್ಬರು ಸಚಿವರು ಹಾಗೂ ಕಾಂಗ್ರೆಸ್ ಸರ್ಕಾರ ಎಂದು ಬ್ರೀಮ್ಸ್ ಆವರಣದಲ್ಲಿ ಬಿಜೆಪಿ ಪ್ರಮುಖರು ಘೋಷಣೆ ಕೂಗಿದ್ರು. ಪ್ರತಿಭಟಿಸುವ ಸಂದರ್ಭದಲ್ಲಿಯೂ ಕೂಡ ಕರೆಂಟ್ ಹೋಗಿದ್ದು ಪ್ರತಿಭಟನಾಕಾರರ ಆಕ್ರೋಶ ಇನ್ನೂ ಹೆಚ್ಚಾಗಿ ಘೋಷಣೆ ಇನ್ನೂ ಜೋರಾಗಿ ಮೊಳಗಿದವು. ಬ್ರೀಮ್ಸ್ ಅವ್ಯವಸ್ಥೆಗೆ ಇಬ್ಬರು ಸಚಿವರೇ ನೇರ ಹೊಣೆ ಎಂದು ಸಾರಿ ಸಾರಿ ಹೇಳಿದ್ರು. ಬ್ರೀಮ್ಸ್ಗೆ ಬಂದ ರೋಗಿಗಳು ಜೀವಂತವಾಗಿ ಹೊರಗೆ ಹೋಗುವುದು ಕಷ್ಟ ಆಗಿದೆ. ಇಲ್ಲಿ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ ಎಂದು ಪ್ರತಿಪಾದಿಸಿದರು. ಸಚಿವ ಈಶ್ವರ್ ಖಂಡ್ರೆ ಬಿಸಿನೆಸ್ ಮೈಂಡೆಡ್ ಆಗಿದ್ರೆ ಇನ್ನೊಬ್ಬ ಸಚಿವ ರಹೀಂ ಖಾನ್ ಬಿರಿಯಾನಿ ಹೋಟೆಲ್ ಉದ್ಘಾಟನೆಯಲ್ಲಿ ವ್ಯಸ್ತರಾಗಿದ್ದಾರೆ ಎಂದರು. ಕಾಂಗ್ರೆಸ್ ಸರ್ಕಾರ ಹಾಗೂ ಇಬ್ಬರು ಸಚಿವರ ವಿರುದ್ಧ ಜಯಘೋಷ ಕೂಗುತ್ತಾ ಮೆರವಣಿಗೆ ಮಾಡಿ ಬಿಜೆಪಿಗರು ಬ್ರೀಮ್ಸ್ ಗೇಟ್ ಬಳಿ ಕ್ಯಾಂಡಲ್ ಹಚ್ಚಿದ್ರು. ರಾಜ್ಯ ಸರ್ಕಾರ ಇಲ್ಲಿ ಕತ್ತಲೆಯ ಭಾಗ್ಯ ಕೊಟ್ಟಿದೆ. ಇಲ್ಲಿನ ಇಬ್ಬರು ಸಚಿವ ಈಶ್ವರ್ ಖಂಡ್ರೆ, ಸಚಿವ ರಹೀಂ ಖಾನ್ ಗಾಢ ನಿದ್ರೆ ಮಾಡ್ತಾ ಇದ್ದಾರೆ. ಇಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಜಿಲ್ಲೆಯಲ್ಲಿ ಜಂಗಲ್ ರಾಜ್ ನಡೆದಿದೆ ಎಂದು ಆಕ್ರೋಶ ಹೊರಹಾಕಿದ್ರು. ಕಳೆದ 2-3 ದಿನಗಳಿಂದ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲ. ಮಕ್ಕಳ ವಿಭಾಗದಲ್ಲಿ ಹತ್ತಾರು ಗಂಟೆ ಕರೆಂಟ್ ಇಲ್ಲದಿರುವ ಕಾರಣ ಮಕ್ಕಳ ಜೀವಕ್ಕೆ ಕುತ್ತು ಬಂದಿದೆ. ವಿವಿಧ ವಿಭಾಗಗಳಲ್ಲಿ ಇದೇ ಸಮಸ್ಯೆ ಉದ್ಭವಿಸಿ 1000ಕ್ಕೂ ಹೆಚ್ಚು ರೋಗಿಗಳು ಯಾತನೆ ಅನುಭವಿಸಿದ್ದಾರೆ. ಆದರೂ ಕೂಡ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಇಲ್ಲಿನ ಇಬ್ಬರು ಸಚಿವರು ಈ ಕಡೆ ಹಣಕಿ ಸಹ ಹಾಕಿಲ್ಲ. ಲೂಟಿ, ಅಕ್ರಮ, ಭ್ರಷ್ಟಾಚಾರ ಹೆಚ್ಚಾಗಿದ್ದು ಸಚಿವರು ಮೌನ ಸಮ್ಮತಿ ನೀಡ್ತಾ ಇದ್ದಾರೆ. ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಭೇಟಿ, ಕುರ್ಚಿ ಉಳಿಸಿಕೊಳ್ಳಲು ಅತ್ತ ಇತ್ತ ಅಲೆದಾಡುತ್ತಲೇ ಕಾಲ ಕಳೀತಾ ಇದ್ದಾರೆ. ಜನಪರ ಕಾಳಜಿ ಮರೆತಿದ್ದಾರೆ. ಜನರ ಹಿತ ಕಾಪಾಡುವಲ್ಲಿ ಇಬ್ಬರು ಸಚಿವರು ವೈಫಲ್ಯರಾಗಿದ್ದಾರೆ. ನೈತಿಕತೆ ಇದ್ದರೆ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗಲಿ ಎಂದು ಆಗ್ರಹ ಮಾಡಿದ್ದಾರೆ. ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ, ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ್, ನಗರ ಅಧ್ಯಕ್ಷ ಶಶಿಧರ್ ಹೊಸಳ್ಳಿ ಮಾತನಾಡಿದರು. ಈ ವೇಳೆ ಬಾಬು ವಾಲಿ ಸೇರಿದಂತೆ ಇನ್ನಿತರರು ಇದ್ದರು.
ಕತ್ತಲಲ್ಲಿ ಕೂಡಿಸಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ ತೊಲಗಲಿ, ತೊಲಗಲಿ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಜಿಲ್ಲಾಸ್ಪತ್ರೆಗೆ ಕತ್ತಲೆ ಭಾಗ್ಯ ಕೊಟ್ಟ ಶಾಸಕ ರಹೀಂ ಖಾನ್ಗೆ.
ಎಲ್ಲರಿಗೂ ಹಿಂಗೆ ವೈಡ್.
ಸಾವಿರಾರು ಬಡ ರೋಗಿಗಳಿರುವಂತಹ ಈ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು
ಸರ್ ಈಗ ಏನಿಲ್ಲ, ನಾವು ಈಗ ಇಲ್ಲಿ ಕೆಳಗೆ ನಿಂತಿದ್ದೇವೆ ನಿಮ್ದು ಇದ್ರದಾಗ ಆಸ್ಪತ್ರೆ ಎಂಟ್ರೆನ್ಸ್ದಾಗ ಮ್ಯಾಗಿಂದ ಹಸು ಲೈಟ್ಗಳು ಇಲ್ಲಿ ಯಾವನು ಯಾವ ರೂಮ್ನಾಗ ಅಟ್ಲೀಸ್ಟ್ ಇವು ಯಾವಾಗ ಎಷ್ಟು ದಿನದಾಗ ರಿಪೇರ್ ಆಯ್ತವ? ಈಗ ಒಂದು ಭಾಗ ಇಷ್ಟೆಲ್ಲ ಸರ್ಕಾರ ಇನ್ವೆಸ್ಟ್ ಮಾಡ್ಯದ, ಏನು ಸರ್ಕಾರ ರೊಕ್ಕ ಕೊಡ್ತಾ ಇಲ್ಲ ಅಥವಾ ಇಲ್ಲಿ ಕೊಟ್ಟರು ಹಾಕ್ತಾ ಇಲ್ಲ ಅಂಬೋದು ಇದು ಬೇಕಾಗ್ಯದ ನಮಗೆ. ಕೊಡ್ತಾರೆ? ಹಾಂ, ಸ್ವಲ್ಪ ನೋಡಿರಿ. ಯಾಕಂದ್ರೆ ಒಂದು ಇಲ್ಲಿ 20 ಲೈಟ್ ನಿಮ್ಮ ಎಂಟ್ರೆನ್ಸ್ದಾಗೆ ಅವ ಮ್ಯಾಗ ಅಷ್ಟು ಮತ್ತು ಹಾಕೋದೇನು ಅವಶ್ಯಕತೆ, ದೊಡ್ಡ ದೊಡ್ಡ ಎಲ್ಲ ಇದು ಮಾಡಿ ನಿಮ್ಮ ಬಾಳಿಯವ್ರು ಇದ್ದಾರೆ, ಅವ್ರಿಗೆ ಹೇಳಿ ಹೋಗ್ತೇವೆ ಸ್ವಲ್ಪ. ನಾಳೆ ಬರ್ತೀವಿ ನಾವು ಒಂದ್ಸಲ ನಿಮ್ಮ ಹತ್ರ, ಇದು ಮಾಡಿರಿ ಪ್ಲೀಸ್. ಈಗ ಏನು ವೈರಿಂಗ್ ಸುಟ್ಟೋಗ್ಯದ, ಲೈಟ್ ಸುಟ್ಟೋಗ್ಯಾವ, ಲೈಟ್ ಸುಟ್ಟರೆ ಲೈಟ್ ತರ್ಲಕ್ಕೆ ಏನೋ ವ್ಯವಸ್ಥೆ ಇಲ್ಲ,
ಸರ್ ಅವು ಹೈಟಿಗೆ ಇದು ಪ್ರಾಬ್ಲಮ್ ಆಗ್ತಂದ್ರೆ ಅದಕ್ಕೆ ಈ ಸೈಡ್ ಹಚ್ಚಿವಿ ಸರ್. ಅದು ಇಲ್ಲ, ಅದು ಹೈಟಿಗೆ ಇದು ಆಗ್ತಾ ಇಲ್ಲ ಸರ್.
ಅದು ಸಮಸ್ಯೆ ಅಲ್ಲ ಸರ್. ಈಗ ನಿಮ್ಮ ಹೈಟ್ ಎಲ್ಲ ಎಷ್ಟದ ನೀವು ಅಂದ್ರೆ ನಾ ನಮ್ಮದು ನಿಮ್ಮ ಬಿಲ್ಡಿಂಗ್ ಎಲ್ಲ ಹೈಟ್ ಅಷ್ಟಿಲ್ಲ.
ಇಲ್ಲ, ನಮ್ಮ ಹೈಟ್ ಅಂದ್ರೆ ಇದು ಬೇಕು ಸರ್ ಅದು.
ಹಂಗಿದ್ರೆ ಬೆಂಗಳೂರು ಮುನ್ಸಿಪಲ್ ಅಷ್ಟು ಹೈಟಿಗೆ ಕಂಬಕ್ಕೆ ಹಾಕ್ತಾರಲ್ಲ,
ಆಯ್ತು ಸರ್, ಎಲೆಕ್ಟ್ರಿಷಿಯನ್ ಕರೆಸಿ ನಾವು ಮಿಷಿನ್ ಇದು ಮುನ್ಸಿಪಾಲ್ಟಿಂದ ಇದು ತರಿಸಿ ಹಾಕಿ ಸರ್, ಹಾಕಿ ಸರ್.
ಸರ್ ಸಾಕು ಸರ್. ಈಗ ಇದು ಮಾಡಿದ್ದೆ, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದೆವು.
ಆಯ್ತು ಆಯ್ತು ಸರ್.
ಇದು ಆಗಲಿ, ನಿಮ್ಮ ಮೇನ್ ಗೇಟ್ 4 ಲೈಟ್ ಅವ ಅಲ್ಲಿ.
ಕಟ್ ಮಾಡ್ರಿ, ಕಟ್ ಮಾಡ್ರಿ.
ನಿಮ್ಮ ಮೇನ್ ಗೇಟಿಗೆ ಸರ್, ಬಳಿ ಸರ್, ಮೇನ್ ಗೇಟಿಗೆ 4 ಲೈಟ್ ಅವ, ಅಲ್ಲಿ ಒಂದು ಚಾಲು ಇಲ್ಲ.
ಅಲ್ಲಿ ಆಫೀಸ್ ಅದ. ಹಾಂ,
ಅಟ್ಲೀಸ್ಟ್ ನಿಮ್ಗೆ ಮಿನಿಮಮ್ ಇದರ ಇರ್ಬೇಕಲ್ಲ.
ಒಂದು ಟಾಯ್ಲೆಟ್ ಚಾಲು ಇಲ್ಲ ಅಣ್ಣ.
ನಿಮ್ಮ ಇದ್ರದಾಗ ಯಾವುದು ನಿಮ್ಮದು ಆಪ್ರೇಷನ್ OTದಾಗ ನಿಮ್ಮದು ಇದು AC ಚಾಲು ಇಲ್ಲ ಅಂತ ನಮ್ಗೆ ಬಂದ ಮಾಹಿತಿ. ನಾವು ಬಂದು ಇನ್ಸ್ಪೆಕ್ಷನ್ ಮಾಡಬೇಕು, ಅದು ವಿಷಯ ಬೇರೆ, ಆಮೇಲೆ ಬರ್ತೀವಿ.
ಇಲ್ಲ, AC ಅಂದ್ರೆ ಏನು ಸರ್, ಅದು ಕಂಟಿನ್ಯೂಸ್ ಯೂಸ್ ಆಗ್ತಲ್ಲ, ಆಪ್ರೇಷನ್ ಮಾಡ್ತಾರಲ್ಲ ಅದು ಗ್ಯಾಸ್
OTದಾಗ ಹೇಳ್ತೀನಿ, ನಮ್ಗೆ ಮೇಜರ್ OT ಅಲ್ಲ, ಈಗ ನಿಮ್ಗೆ ಸಿಜ್ರಿನ್ ಮಾಡೋದದ
ಮೈನರ್ ಅಲ್ಲಿ ಚಾಲು ಅದ ಸರ್. ಮೊನ್ನೆ ಇದು ಮಾಡ್ತೀವಿ, ಗ್ಯಾಸ್ ತುಂಬಿಸಿವಿ ಸರ್.
ಮಾಡಿಸಿದ್ರೆ ಹಾಗೆ ಅದು ಈಗ ಸ್ಟಾರ್ಟ್ ಆಗ್ಯದ.
ಗ್ಯಾಸ್ ಖಾಲಿ ಆಗೈತೆ, ಇಮಿಡಿಯೇಟ್ ನಾವು ಹಾಂ ಸರ್ ಸರ್.
ಶೌಚಾಲಯ ಒಂದು ಓಪನ್ ಇಲ್ಲ, ಶೌಚಾಲಯ ಒಂದು ಓಪನ್ ಇಲ್ಲ ಸಾರ್ವಜನಿಕ.
ಹಾಂ, ಅದೇ ಬರೋಣ, ನಾಳೆ ಬಂದು ಸ್ವಲ್ಪ ನೋಡ್ರಿ ಸರ್, ಮಿನಿಮಮ್ ಇದು ಆಗಪ್ಲೆ ಆಗಲಿ.
ಹಾಂ, ಸಾರ್ವಜನಿಕ.
ಶಾಸಕರು, ಪೌರಾಡಳಿತ ಸಚಿವರು ಅವರು ಹೈದರಾಬಾದಿನ ಓವೈಸಿ ಕರ್ಸ್ಕೊಂಡು ಇಬ್ಬರು ಕೂಡ ಬಿರಿಯಾನಿ ತಿಂತಾ ಇದ್ರು. ಇಲ್ಲಿ ಕರೆಂಟ್ ಕಟ್ಟಾಗಿ ರೋಗಿಗಳು ಪರದಾಡ್ತಾ ಇದ್ರು. ಓವೈಸಿ ಮತ್ತು ರಹೀಮ್ ಖಾನ್ ಅವರು ಬಿರಿಯಾನಿ ಹೋಟೆಲ್ ಉದ್ಘಾಟನೆ ಮಾಡೋದು ಸ್ಪೆಷಲಿಸ್ಟ್ ರಹೀಮ್ ಖಾನ್ ಅವರು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು. ಬೀದರ್ ನಗರ 4 ಕಡೆ ಬಿರಿಯಾನಿ ಹೋಟೆಲ್ ಉದ್ಘಾಟನೆ ಮಾಡ್ತಾರೆ ತಿಂಗಳಿಗೆ ಒಂದು. ಅವರು ಇಲ್ಲಿ ರೋಗಿಗಳು ಕತ್ತಲಾಗಿದ್ದರು, ಅವರು ಬಿರಿಯಾನಿ ಹೋಟೆಲ್ ಉದ್ಘಾಟನೆ ಮಾಡಿ ಬಿರಿಯಾನಿ ತಿಂತಾ ಇದ್ರು. ಇಂಥ ಒಂದು ನೀಚ ಮನಸ್ಥಿತಿ ಇರುವಂಥ, ಇಂಥ ಕ್ರೂರ ಮನಸ್ಥಿತಿ ಇರುವಂಥ ಈ ಇಬ್ಬರು ಸಚಿವರು ಇವತ್ತು ಬೀದರ್ಗೆ ಕತ್ತಲ ಭಾಗ್ಯವನ್ನು ನೀಡಿದ್ದಾರೆ. ಇದನ್ನು ವಿರೋಧಿಸಿ ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ಮಾಡ್ತಾ ಇದೆ. ಈಗಾಗಲೇ ಈ ಹೋರಾಟದಲ್ಲಿ ಅನೇಕ ಹಿರಿಯರಿದ್ದಾರೆ, ಅವರು ಕೂಡ ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕು. ಈ ಹೋರಾಟ ಮುಗಿದ ನಂತರ ಈ ನಾವು ತಂದಿರುವಂತಹ ಕ್ಯಾಂಡಲ್ಗಳು ಈ ಆಸ್ಪತ್ರೆಯ ಆವರಣದಲ್ಲಿ ಹಚ್ಚಿ ಹೋಗೋದು. ಯಾಕಂದ್ರೆ ನಮ್ಮ ಕ್ಯಾಂಡಲ್ ಬೆಳಗಿಗಾದರೂ ರೋಗಿಗಳು ಅವ್ರು ಓಡಾಡುವಂಥ ವ್ಯವಸ್ಥೆ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟದಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೇನೆ.
ಎಷ್ಟು ಭ್ರಷ್ಟಾಚಾರ, ದುರಾಡಳಿತ, ಆಡಳಿತ ವೈಫಲ್ಯ ನಡೀತಾ ಅನ್ನುವಂಥದ್ದು ಜೀವಂತ ಉದಾಹರಣೆ. ನಿನ್ನೆ ಬೀದರ್ ಕೇಂದ್ರದಲ್ಲಿರುವಂಥ ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು 2 ದಿವಸದಿಂದ ಕರೆಂಟ್ ಇರ್ಲಾರ್ಗತ್ಲೆ ರೋಗಿಗಳು ಪರದಾಡುವುದು, ಡಾಕ್ಟರ್ ಮತ್ತು ಸಿಬ್ಬಂದಿಗಳು ಪರದಾಡುವುದು. ಇವತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಮತ್ತು ಮಂಡಲಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ಬಿಜೆಪಿಯ ಕಾರ್ಯದರ್ಶಿಯವರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರ ಸಮ್ಮುಖದಲ್ಲಿ ಈ ಒಂದು ಕತ್ತಲ ಭಾಗ್ಯ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ಕ್ಯಾಂಡಲನ್ನ ಮುಖಾಂತರ ರೋಗಿಗಳಿಗೆ ಸಹಾಯ ಮಾಡಬೇಕು, ಆಸ್ಪತ್ರೆಯಲ್ಲಿ ಸಹಾಯ ಮಾಡಬೇಕಂತ ಸುದ್ದಿ ಗೊತ್ತಾದಾಗ ಸರ್ಕಾರ ಟೆಂಪ್ರವರಿ ತಂದಿ ಗೊತ್ತಾ, ಟೆಂಟ್ ಹೌಸ್ನಿಂದ ತಂದಿ ಗೊತ್ತಾ ಲೈಟ್ಗಳನ್ನು ಹಾಕಿದ್ದಾರೆ. ಎಂಥ ದುಸ್ಥಿತಿ ಅನ್ನುವಂಥದ್ದನ್ನು ಉದಾಹರಣೆ. ಮಾನ್ಯ ಉಸ್ತುವಾರಿ ಸಚಿವರೇ, ನೀವು ಉಸ್ತುವಾರಿ ಸಚಿವರಾಗಿದ್ರಿ, ಜಿಲ್ಲೆಯ ಯಾವ ರೀತಿ ಆಡಳಿತ ನಡೀತಿದೆ, ಕೇವಲ ಬೆಂಗಳೂರಿನಲ್ಲಿ ಕೂತಿಕೊಂಡು ರಾಜಕೀಯ ಮಾಡಿದ್ರೆ ಜನರ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ ಅಂತ ಇದು ಉದಾಹರಣೆ. ಇವತ್ತು ಜಿಲ್ಲೆಯಲ್ಲಿ ನಡೀತಿರುವಂಥ ಬಡವರ ಹೊಟ್ಟೆಯ ಮೇಲೆ ಬರೆ ಎಳೆದು ಕಳ್ಳ ಸಂತೆಯಲ್ಲಿ ಅಕ್ಕಿಯನ್ನ ಮಾರ್ತಿರುವಂಥದ್ದಕ್ಕೆ ನೀವು ಉತ್ತರವನ್ನು ಕೊಟ್ಟಿದ್ರಿ. ನಾನು ತ್ರೈಮಾಸಿಕ ಸಭೆಯಲ್ಲಿ ಅಧಿಕಾರಿಗಳೇ ಸೂಚನೆಯನ್ನು ಕೊಟ್ಟಿದ್ದೀನಿ. ತ್ರೈಮಾಸಿಕ ಸಭೆ ಇರುವುದು ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮಿನ ಪರಿಶೀಲನೆ ಮಾಡಲಿಕ್ಕೆ, ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಇದು ದಿನನಿತ್ಯದ ಆಗುಹೋಗುಗಳ ಮೇಲೆ ನಿಮ್ಮ ನಿಯಂತ್ರಣ ತಪ್ಪು ಹೋಗಿದೆ ಅಂತ ನಾನು ಜಿಲ್ಲಾಧಿಕಾರಿಗೆ ಫೋನ್ ಮಾಡಿದಾಗಲಿ, ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ಫೋನ್ ಮಾಡಿದಾಗಲಿ, ಆರೋಗ್ಯ ಇಲಾಖೆಯ ಅಧಿಕಾರಿಗೆ ಫೋನ್ ಮಾಡಿದಾಗಲಿ ಎಲ್ಲರ ಉತ್ತರ ಒಂದೇ, ಏನು ಮಾಡ್ಬೇಕು ಸರ್ ನಾವು, ನಮಗೆ ಆಡಳಿತ ಮಾಡಲಿಕ್ಕೆ ಜಿಲ್ಲಾ ಉಸ್ತುವಾರಿಗೆ ಸಚಿವರುಗಳು ಬೆಳಿಗ್ಗೆಯಿಂದ ರಾತ್ರಿವರೆಗೆ ಫೋನ್ ಮುಖಾಂತರ ಅದು ಮಾಡ್ರಿ ಇದು ಮಾಡಬೇಡ್ರಿ, ಭ್ರಷ್ಟಾಚಾರಕ್ಕೆ ಕುಮ್ಮುಖ ಕೊಡ್ತಿರುವಂತ ಪರೋಕ್ಷವಾಗಿ ನಿಸ್ಸಹಾಯಕರಾಗಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಏನು ಈಶ್ವರ್ ಖಂಡ್ರೆ ಅವರೇ ಮತ್ತು ರಹೀಂ ಖಾನ್ ಅವರೇ, ಇದು ನಿಮ್ಮ ಭ್ರಷ್ಟಾಚಾರಕ್ಕೆ ಇದು ಉತ್ತಮ ಉದಾಹರಣೆ ಮತ್ತು ಜೀವಂತ ಉದಾಹರಣೆ. ಬೀದರ್ ಇವತ್ತು ಜಂಗಲ್ ರಾಜ್ ಆಗ್ತಾ ಇದೆ. ಭ್ರಷ್ಟಾಚಾರಕ್ಕೆ ನಿಮ್ಮಿಂದಾನೇ ಕುಮ್ಮುಖ ಕೊಡ್ತಾ ಇದ್ದೀರಿ. ಒಂದು ಉದಾಹರಣೆ ಹೇಳ್ತೀನಿ. ಔರಾ ತಾಲೂಕಿನಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ, ಮೋದಿ ಅವರ ಮಹತ್ವಾಕಾಂಕ್ಷಿ ಯೋಜನೆ ಆದಂತ ಪ್ರತಿ ಮನೆಗೆ ಕುಡಿಯುವ ಶುದ್ಧ ನೀರು ಕುಡಿಯುವಂತ ಯೋಜನೆ JJM ಕಳಪೆ ಕಾಮಗಾರಿ ಆಗಿದೆ ಅಂತ ಸುಮಾರು 10-11 ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ರಿ. ಆ ನಂತರ ಏನಾಯ್ತು? ಆ 10-11 ಗುತ್ತಿಗೆದಾರರಿಗೆ ನೀವು ಕರೆಸಿಕೊಂಡು ಬಹುತೇಕ ಮಾಮೂಲು ಪಡೆದುಕೊಂಡಿರ್ಬೇಕಂತ ನಾನು ಹೇಳ್ತೀನಿ. ತದನಂತರ ಯಾವ ನಿಮ್ಮ ಇಂಜಿನಿಯರ್ ಇಲಾಖೆಯ ಅಧಿಕಾರಿ ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕೆ ಶಿಫಾರಸು ಮಾಡಿದ್ದಾರೋ ಅವರೇ ಅವರಿಗೆ ಪೇಮೆಂಟನ್ನು ಮಾಡ್ತಾರೆ. ಎಷ್ಟು ಉತ್ತಮ ಉದಾಹರಣೆ ಇದೆ ಭ್ರಷ್ಟಾಚಾರಕ್ಕೆ. ಮತ್ತು ಇವತ್ತು ಬೀದರ್ನಲ್ಲಿ ವಿಶ್ವವಿದ್ಯಾಲಯದ ಆ ಒಂದು 322 ಎಕರೆಯಲ್ಲಿ ನಿಮ್ಮ ಭಂಟರು, ನಿಮ್ಮ ಚೀಲಗಳು ಅಲ್ಲಿ ಅದನ್ನು ಒತ್ತುವರಿ ಮಾಡಿ ಕಬ್ಜಾ ಮಾಡಿ ನಿಮ್ಮ ತಂದೆಯವರ ಹೆಸರ ಮೇಲೆ ಡಾಕ್ಟರ್ ಭೀಮಣ್ಣ ಖಂಡ್ರೆ ನಗರ ಅನ್ನುವಂಥ ಬೋರ್ಡನ್ನು ಹಾಕಿದ್ದಾರೆ. ಪಕ್ಕದಲ್ಲಿ ಕಾನೂನು ಬಾಹಿರವಾಗಿ ಶೆಡ್ಡನ್ನು ಹಾಕಿದ್ದಾರೆ. ಸುಮಾರು 10 ತಿಂಗಳ ಹಿಂದೆ ಬೀದರ್ ವಿಶ್ವವಿದ್ಯಾಲಯ ಕುಲಪತಿಗಳು ಅಧಿಕಾರಿಗಳ ಪತ್ರ ಬರೆದು ಇಲ್ಲಿಯವರೆಗೆ ಯಾವ ಕ್ರಮವನ್ನು ಪಡೆದುಕೊಂಡಿಲ್ಲ. ಇಂತಹ ಒಂದು ಭ್ರಷ್ಟ ಸರ್ಕಾರದ ಮುಖ್ಯಮಂತ್ರಿ ಮಂತ್ರಿಗಳಿಗೆ ನಿಮಗೆ ಧಿಕ್ಕಾರ. ಖಂಡಿತವಾಗಿಯೂ ಬಡವರ, ರೈತರ, ದೀನದಲಿತರ ಎಲ್ಲರ ಶಾಪ ನಿಮಗೆ ತಡ್ತದೆ. ನಿಮ್ಮ ಆಡಳಿತದಲ್ಲಿ ಅತಿ ಭ್ರಷ್ಟ ಮಂತ್ರಿ ಅನ್ನುವಂಥ ಇತಿಹಾಸದಲ್ಲಿ ಹೆಸರು ತಗೊಳ್ಳಿಕ್ಕೆ ನೀವು ಯೋಗ್ಯರಿದ್ದೀರಿ ಅನ್ನುವಂಥದ್ದನ್ನು ನಾನು ಹೇಳಿ ನಿಮ್ಮ ಕತ್ತಲ ಭಾಗ್ಯಕ್ಕೆ ಧಿಕ್ಕರಿಸಿ ನನ್ನ ಮಾತಿಗೆ ವಿರಾಮನ ಕೊಡ್ತೀನಿ. ಧನ್ಯವಾದಗಳು.
ಪ್ರಜಾಪ್ರಭುತ್ವದ ನಾಲ್ಕನೇ ಪಿಲ್ಲರ್ ಅಂತ ಹೇಳಿ ನಾವು ಮಾಧ್ಯಮವನ್ನು ಕರಿತೀವಿ. ಅದು ಇವತ್ತು ಬೀದರ್ನಲ್ಲಿ ನಿಜವಾಗಿ ಸಾರ್ಥಕತೆ ಆಗಿದೆ. ನಿನ್ನೆ ಒಂದು ವೇಳೆ ಈ ವಿಷಯ ಏನಾದರೂ ನಿಮ್ಮ ಮಾಧ್ಯಮದಲ್ಲಿ, ಬಹುಶಃ ರಿಪಬ್ಲಿಕ್ ಭಾರತ್ ಒಂದು ಮೀಡಿಯಾದಲ್ಲಿ, ರಿಪಬ್ಲಿಕ್ ಭಾರತ್ ಮೀಡಿಯಾದಲ್ಲಿ ಈ ಒಂದು ವಿಷಯ ಬಂದ ನಂತರ ನಾವು ವಿರೋಧ ಪಕ್ಷವಾಗಿ ಇದನ್ನು ಗಮನಿಸಿದ್ದು. ಅದನ್ನು ಗಮನಿಸಿದ ನಂತರ ಅದಕ್ಕೆ ನಿಮ್ಮ ಮಾಧ್ಯಮದವರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತಾ, ರಿಪಬ್ಲಿಕ್ ಟಿವಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತಾ, ಇದು ನಮ್ಮ ಗಮನಕ್ಷೇಗಳು ಏನೇನು ಗಮನಕ್ಕೆ ಬಂದು ಅಂದ್ರೆ, ಈ ಆಸ್ಪತ್ರೆಯಲ್ಲಿ ಬ್ರೀಮ್ಸ್ ಆಸ್ಪತ್ರೆ ಸರಿಸುಮಾರು 1,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಆಸ್ಪತ್ರೆ. ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಹೊರಗಡೆ ಒಂದು 4 ಟೆಂಟ್ ಹೌಸ್ ನಿಂತಂದು ಲೈಟ್ ಹಾಕಿದ್ದಾರೆ. ಆದ್ರೆ ಇವತ್ತು ಆ ಮೇನ್ ಗೇಟ್ ಮೇಲೆ ಇರುವಂತ 4 ಲೈಟ್ಗಳು ಚಾಲೂ ಇಲ್ಲ. ಬಿಲ್ಡಿಂಗ್ ನೋಡ್ತಾ ಇದ್ದೀವಿ, ಪೂರ್ತಿ ಕತ್ತಲೆಯಲ್ಲಿದೆ. ಅಷ್ಟು ರೂಮ್ಗಳಲ್ಲಿ ಲೈಟ್ಗಳಿಲ್ಲ. ನಿಮ್ ಕ್ಯಾಮ್ರಾ ಎದುರುಗಡೆ ಕಾಣ್ತಾ ಇದೆ, ಎಲ್ಲಿಯೂ ಕೂಡ ಲೈಟ್ಗಳಿಲ್ಲ. ಅಷ್ಟೇ ಅಲ್ಲ, ಬಾಣಂತಿಯರ ಸೀಸರಿನ್ ಮಾಡುವಾಗ ಅಲ್ಲಿ ಏರ್ ಕಂಡೀಷನರ್ ಕಂಪಲ್ಸರಿ ಬೇಕು ಸೀಸರಿನ್ ಮಾಡ್ತಾ ಇದ್ದಾಗ. ಈ ಆಸ್ಪತ್ರೆಯಲ್ಲಿ ಏರ್ ಕಂಡೀಷನ್ ಕೆಲಸ ಮಾಡ್ತಾ ಇಲ್ಲ. ಡಾಕ್ಟರ್ಗಳು ಹೆಂಗ ನಾವು ಮಾಡ್ತಾ ಇದೀವಿ, ಯಾವ ಪಾಪದಲ್ಲಿ ಬಂದು ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ವೈದ್ಯರು ಹೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಇವತ್ತು ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ಆಗಿದೆ. ಇಲ್ಲಿ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಆ ಭ್ರಷ್ಟಾಚಾರದಲ್ಲಿ ನೇರವಾಗಿ ಈ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಇಲ್ಲಿನ ನಗರಾಭಿವೃದ್ಧಿ ಸಚಿವರು ಮತ್ತು ಲೋಕಲ್ ಶಾಸಕರು ಕೂಡ ಅದರಲ್ಲಿ ಪಾಲ್ದಾರರಾಗಿದ್ದಾರೆ. ಅದಕ್ಕಾಗಿಯೇ ಈ ರೀತಿಯಾದಂತಹ ಒಂದು ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ರೋಗಿಗಳ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಕೇವಲ ನಮ್ಮ ಜಿಲ್ಲೆ ಇವರೇ ಅಲ್ಲ, ಇಡೀ ಕರ್ನಾಟಕ ಸರ್ಕಾರ ಇವರ ಚೆಲ್ಲಾಟದಿಂದಾಗಿ ಇವತ್ತು ಬಾಣಂತಿಯರ ಸಾವು, ಸರಣಿ ಬಾಣಂತಿಯರ ಸಾವು ನಾವು ಎಲ್ಲಾ ಜಿಲ್ಲೆಗಳಲ್ಲಿ ನೋಡಿದ್ದೀವಿ. ಬೀದರ್ ಸೇರಿದಂತೆ ಬೆಂಗಳೂರುವರೆಗೆ ಎಲ್ಲಾ ಜಿಲ್ಲೆಗಳಲ್ಲಿ ಸರಣಿ ಬಾಣಂತಿಯರ ಸಾವಾಗಿದೆ. ಇವತ್ತು ಕಡಿಮೆ ದರದಲ್ಲಿ ಸಿಗುವಂತ ಒಂದು ಔಷಧಿ ಕೇಂದ್ರಗಳು, ಜನೌಷಧಿ ಕೇಂದ್ರ, ನರೇಂದ್ರ ಮೋದಿಯವರು ಈ ಒಂದು ಬಡವರಿಗೆ ಕಡಿಮೆ ದರದಲ್ಲಿ 70ರಿಂದ 80% ಸಬ್ಸಿಡಿಯಲ್ಲಿ ಒಂದು ಔಷಧಿ ಸಿಗಬೇಕು ಅಂತ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ದರು. ಇವತ್ತು ಕೋರ್ಟ್ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಈ ಮಂತ್ರಿಗಳು ಕೇವಲ ಅದರ ಮೇಲ್ಗಡೆ ಮೋದಿಯವರ ಒಂದು ಫೋಟೋ ಇದೆ ಅಂತ ಹೇಳಿ ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತಹ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡಿಸಿದ್ದಾರೆ. ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ಅವ್ರ ಲೈಸೆನ್ಸ್ ರಿನ್ಯೂ ಮಾಡ್ತಾ ಇಲ್ಲ. ಮೊನ್ನೆ ಕೋರ್ಟ್ ಛೀಮಾರಿ ಹಾಕಿದ ನಂತರ ಇಲ್ಲಿನ ಆರೋಗ್ಯ ಸಚಿವರು ಹೇಳ್ತಾರೆ, ಕೋರ್ಟ್ ಕೇವಲ ತಡೆ ನೀಡಿದೆ, ಇನ್ನೂ ನಾವು ಅದನ್ನು ಮುಂದೆ ತಗೊಂಡು ಹೋಗ್ತೀವಿ ಅಂತೇಳಿ. ಇಷ್ಟು ಜನ ವಿರೋಧಿ ಇರುವಂತ ಇವತ್ತು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ಅವರಿಗೆ ಜನರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ಜನಪರವಾದಂತ ಯಾವುದೇ ಕಾಳಜಿ ಇಲ್ಲ. ಎಲ್ಲಾ ಜನವಿರೋಧಿ ಕಾರ್ಯಗಳು ಮಾಡ್ತಾ ಇವತ್ತು ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಹೋಗ್ತಾ ಇರುವಂತ ಈ ಸರ್ಕಾರದಿಂದ ಜನ ಬೇಸತ್ತಿದ್ದಾರೆ. ಇವತ್ತು ನಾವು ಇಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಒಂದು ನಿರ್ಣಯ ಮಾಡ್ತೀವಿ. ಇವತ್ತು ಇಲ್ಲಿ 2 ದೊಡ್ಡ ಕ್ಯಾಂಡಲ್ ತಂದೇವು, ಬಾಕಿವೆಲ್ಲ ಒಯ್ದು ಹಚ್ಚೋರಿದ್ದೇವು. ನಾಳೆಯಿಂದ ಎಲ್ಲಿಯವರೆಗೆ ಇಲ್ಲೆಲ್ಲ ಅವ್ರು ಕ್ಯಾಂಡಲ್ ಹಾಕೋದಿಲ್ವೋ, ನಾವು ಪ್ರತಿ ದಿವಸ ಒಂದಿಬ್ಬರು ಬಂದು ಇಲ್ಲಿ ಕ್ಯಾಂಡಲ್ಗಳು ಲೈಟ್ ಹಾಕೋವರೆಗೆ ನಾವು ಕ್ಯಾಂಡಲ್ಗಳು ಹಚ್ಚ ಹೋಗ್ತೀವಿ. ಕೊನೆಗೆ ಒಂದು ತಿಂಗಳು ಹಾಕ್ಲಿಲ್ಲ ಅಂದ್ರೆ ನಾವೇ ನಮ್ಮ ಪಕ್ಷದ ವತಿಯಿಂದ ಈ ಮೇನ್ ಗೇಟ್ಗಳಿಗೆ ಲೈಟ್ ಹಾಕುವಂತ ಒಂದು ಕೆಲಸ ಮಾಡ್ತೀವಿ ಅನ್ನುವಂಥ ಒಂದು ಘೋಷಣೆಯನ್ನು ಮಾಡ್ತಾ, ಸೀರಿಯಲ್ ಅಲ್ಲ, ದೊಡ್ಡ ಲೈಟ್ಗಳು ಬಂದು ಬರೋರಿಗೆ ಹೋಗೋರಿಗೆಲ್ಲ ಇದು ಆಗ್ಬೇಕಲ್ಲ, ಅವಕಾಶ ಇಲ್ಲ. ರಾತ್ರಿ ಟೈಮ್ನಾಗ ಆಂಬುಲೆನ್ಸ್ ಬರ್ತಾವ, ಬೇರೆದೆಲ್ಲ ಬರ್ತಿರ್ತಾವ. ಅದಕ್ಕೆ ಆ ಲೈಟ್ಗಳ ವ್ಯವಸ್ಥೆ ಕೂಡ ಸರ್ಕಾರದ ಕರ್ತವ್ಯ ಇದೆ. ಸಾವಿರಾರು ಕೋಟಿ ಲೂಟಿ ಮಾಡ್ತಾ ಇದ್ದೀರಿ. ಇವತ್ತು ಒಳಗಡೆ ಅಧಿಕಾರಿಗಳು ಯಾರು ಏನ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅನೇಕ ಜನ ಅಧಿಕಾರಿಗಳು ಇವತ್ತು ನಮ್ಮ ಅಧ್ಯಕ್ಷರಿಗೆ ಫೋನ್ ಮಾಡಿ ಹೇಳ್ತಾರೆ, ದಯಮಾಡಿ ನೀವು ಈ ಹೋರಾಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ನಮಗೆಲ್ಲ ಸಸ್ಪೆಂಡ್ ಮಾಡ್ತಾರ. ನಿಮಗೂ ಹಚ್ಚಾರ, ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಿಗೆ ಹಚ್ಚಾರ. ಕೇವಲ 15 ಮಿನಿಟ್ ಲೈಟ್ ಹೋಗಿದೆ, ಏನಾಗುತ್ತೆ ಅಂತ ಕೇಳ್ತಾರ ಅವ್ರು. ಒಂದು ಮಿನಿಟ್ನಲ್ಲಿ ಒಂದು ವೆಂಟಿಲೇಟರ್ ಅಲ್ಲಿ ಇರುವಂಥ 10-20 ವೆಂಟಿಲೇಟರ್ ಇರ್ಬೇಕಿಲ್ಲ. ವೆಂಟಿಲೇಟರ್ ಅಲ್ಲಿ ಒಂದು ಸೆಕೆಂಡ್ ಲೈಟ್ ಹೋದ್ರು ಆ ರೋಗಿ ಪ್ರಾಣ ಹೋಗ್ತದ. ICU ನಲ್ಲಿ 10 ಮಿನಿಟ್ ಹೋದ್ರೆ ಆ ರೋಗಿ ಪ್ರಾಣ ಹೋಗ್ತದ. ಇವತ್ತಿಲ್ಲಿ ಆಕ್ಸಿಜನ್ ಪ್ಲಾಂಟ್ ಇವೆ. ನಮ್ಮ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು KSSIDC ನಿಗಮದ ಚೇರ್ಮನ್ ಇದ್ದಾಗ 1 ಕೋಟಿ ರೂಪಾಯಿ ಕೊಟ್ಟರು ಸರ್. 1 ಕೋಟಿ ಕೊಟ್ಟು ಆಕ್ಸಿಜನ್ ಪ್ಲಾಂಟ್ ಮಾಡಿದ್ದಾರೆ ಸರ್. ಇವತ್ತು ಯಾವುದು ಚಾಲು ಪರಿಸ್ಥಿತಿ ಇಲ್ಲ. ಇವತ್ತು ಆಕ್ಸಿಜನ್ ಪ್ಲಾಂಟ್ಗಳೆಲ್ಲ ಹಳ್ಳ ಹಿಡಿದು ಹೋಗಿವೆ, ಅದ್ರ ಮೇಂಟೆನೆನ್ಸ್ ಇಲ್ಲ. ಈ ರೀತಿ ಇವತ್ತು ಬ್ರಿಮ್ಸ್ ಒಂದು ವ್ಯವಸ್ಥೆ ಆಗಿದೆ. ಇವತ್ತು ಬಡವರು ಯಾವ್ದಾದ್ರು ಹಾಸ್ಪಿಟಲ್ಗೆ ಹೋದ್ರೆ ಅದು ಬರೋದು ಸರ್ಕಾರಿ ಆಸ್ಪತ್ರೆಗೆ. ಶ್ರೀಮಂತರು ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಹೋಗ್ತಾರೆ, ಅವ್ರು ತೊಂದರೆ ಇಲ್ಲ. ಆದ್ರೆ ಇಲ್ಲಿ ನಿಜವಾಗಿ ಸಫರ್ ಆಗ್ತಾ ಇರೋದು ಯಾರಂದ್ರೆ ಬಡವರು ಸಫರ್ ಆಗ್ತಾ ಇದ್ದಾರೆ. ಅದಕ್ಕೆ ಈ ಸರ್ಕಾರದ ಈ ಒಂದು ನೀತಿಯ ವಿರುದ್ಧ ಹಿಂದೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಕಾಕಾ ಸಾಹೇಬ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಎಲ್ಲರಿಗೂ ಫ್ರೀ ಕರೆಂಟ್ ಅಂತೆ. ಇವತ್ತು ಆ ಫ್ರೀ ಕರೆಂಟ್ ಕೊಡೋ ಪರಿ ಮತ್ತೆ ಕಂಡೀಷನ್ ಹಾಕಿದ್ರು, ಆ ಫ್ರೀ ಕರೆಂಟ್ ಕೊಡೋದಿರ್ಲಿ, ನೀವು ಇಂಥ ಸ್ಥಳದಲ್ಲಿ ಅದಕ್ಕೆ ರೆಗ್ಯುಲರ್ ಕರೆಂಟ್ ಕೊಟ್ಟು ಜನರ ಜೀವ ಉಳಿಸ್ರಿ ಅಂತ ಒತ್ತಾಯ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಇದ್ರ ನಂತರ ನಾವು ಈ ಒಂದು ಕ್ಯಾಂಡಲ್.